ತಮಿಳು ಭಾಷೆ ನಟ ಕಮಲ್ ಹಾಸನ್ಗೆ ಅಧಿಕಾರ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕನ್ನಡ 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 ಮನೆಗೊಬ್ಬ ರಾಯಣ್ಣು ಸನ್ ಅವರು ಒಂದು ಉತ್ಕಟತನದ ಕನ್ನಡದ ಭಾಷೆ ಬಗ್ಗೆ ಬಾರಿ ಇದರಿಂದ ಮಾತಾಡಿದ್ದಾರೆ ರಾಜ್ಯದ ಕನ್ನಡಿಗರು ಯಾರು ಕೂಡ ಸಹಿಸುವುದಿಲ್ಲ ತಮಿಳು ಭಾಷೆಯಿಂದ ಹುತ್ಕೊಂಡಿರುವಂತ ಕನ್ನಡ ಭಾಷೆಯ ಹೋರಾಟ ದೊಡ್ಡ ಮಟ್ಟದ ಹೋರಾಟವನ್ನ ನೀವು ಎದುರಿಸಬೇಕಾಗುತ್ತೆ ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗಡೆ ನಿಮಗೂ ಹಾಗೂ ನಿಮ್ಮ ಚಲನಚಿತ್ರಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ ಅದಕ್ಕೆ ತಕ್ಷಣವೇ ನಿಮ್ ಮಾತನ್ನ ವಾಪಸ್ ಪಡೆದು ಎಲ್ಲವರೆಗೆ ಹೋರಾಟ ತೆಗೆಸ್ರಿ ಅದೇ ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನು ನೀವು ಹಾಕ್ಬಾರ್ದು ಹಾಕಿದ್ದೆ ಆದಲ್ಲಿ ಕರ್ನಾಟಕ ಕ್ಷಮಕ್ಕೆ ಬಂದು ಅದನ್ನು ಬಂದ್ ಮಾಡಿಸುವಂತ ಕೆಲಸ ಮಾಡ್ಬೇಕಾಗತ್ತೆ ಮತ್ತೆ ನಿಮ್ಮ ಚಿತ್ರಮಂದಿರಕ್ಕೆ ತೊಂದರೆ ಆಗ್ಬಾರ್ದು ಅಂದ್ರೆ ಯಾವ್ದೇ ಕಾರಣಕ್ಕೂ ಕನ್ನಡಿಗರ ಕ್ಷಮೆಯನ್ನ ಕೇಳು ಮಠ ಕರ್ನಾಟಕದಲ್ಲುಗ ಯಾವ್ದೇ ಕೂಡ ಕಮಲ್ ಹಾಸನ ಅವ್ರ ಚಲನಚಿತ್ರ ಬಿಡುಗಡೆ ಮಾಡಕ್ ನಾವು ಕೊಡುದಿಲ್ಲ ನಿಮ್ಗೆ ಮುಂಚಿತವಾಗಿನೇ ಇದ್ರ ಬಗ್ಗೆ ಹೇಳ್ತಾ ಇದೀವಿ ಯಾವ್ದೇ ಕಾರಣಕ್ಕೂ ಕಮಲ್ ಹಾಸನ ಅವ್ರ ಚಲನಚಿತ್ರ ಬಂದ್ರೆ ನೀವು ಪ್ರದರ್ಶಿಸಬಾರ್ದು

कला ಭಾರತದ ಪ್ರಸಿದ್ಧ ಕಲಾವಿದರಾಗಿರುವಂತ ಕಮಲ್ ಹಾಸನ್ ಅವರು ಇವತ್ತು ಕನ್ನಡಿಗರನ್ನ ಕನ್ನಡವನ್ನ ಅವಮಾನಿಸುವಂತ ಕೆಂಗಣ್ಣಿಗೆ ಗುರಿ ಆಗ್ತಾ ಇದಾರೆ ಅಂತ ಹೇಳ್ಬೇಕಾಗತ್ತೆ ಯಾಕಂದ್ರೆ ಏನೋ ಇತಿಹಾಸ ಗೊತ್ತಿಲ್ಲ ಸುಮಾರು ಮೂರ್ನಾಲ್ಕು ವರ್ಷ ಮೂರ್ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಕನ್ನಡದ ಭಾಷೆಗೆ ತಮಿಳಿಂದ ಹುಟ್ಟಿರುವಂಥ ಕನ್ನಡ ಭಾಷೆ ಅಂತಂದ್ರೇನು ಉದ್ದಟನದ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಕಮಲ್ ಹಾಸನ್ ಅವರ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾಯಿದ್ದೀವಿ ತಕ್ಷಣವೇ ಅವರು ಈ ಕ ಇಡೀ ಕನ್ನಡಿಗರ ಕ್ಷಮಯಾಚನೆಯನ್ನು ಮಾಡಬೇಕು ಏನು ಈ ಒಂದು ಪದವನ್ನು ಬಳಸಿದ್ದಾರೆ ಆ ಮಾತನ್ನು ಅವರು ಹಿಂತ್ ತಗೊಳ್ಬೇಕು ಇಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ ಚಲನಚಿತ್ರ ನಾವು ಬಿಡೋಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಎಲ್ಲಿವರೆಗೂ ಅವರು ಕ್ಷಮೆಯನ್ನು ಆಚಿಸೋದಿಲ್ಲೋ ಎಲ್ಲಿವರೆಗೂ ಅವ್ರ ಮಾತನ್ನು ಹಿಂತ್ ತಕ್ಕೋದಿಲ್ಲೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಹಾಗಾಗಿ ಇನ್ನು ತಕ್ಷಣವೇ ಕಮಲ್ ಅವರು ಇದನ್ನು ಎಚ್ಚೆತ್ಕೊಂಡು ಮಾಡಿರುವಂಥ ತಪ್ಪಿಗೆ ತಪ್ಪೊಪ್ಪಿಗೆ ನಾ ಕೇಳಬೇಕು ಅಂತೇಳಿ ಒತ್ತಾಯನ ಮಾಡ್ತಾಯಿದ್ವಿ పదే పదే ఈ చిత్రరంగద జనరు ಅಲ್ಲ ನಮ್ಮ ದುರಂತ ಯಾಕಂದ್ರೆ ನಾವೆಲ್ಲ ಅವ್ರನ್ನ ಸ್ವಾಗತಿಸ್ತೀವಿ ಅವರೆಲ್ಲ ಚಲನಚಿತ್ರಗಳನ್ನು ಕರ್ನಾಟಕದೊಳಗೆ ಬಿಳ್ಕೊಟ್ಟು ನಾವೆಲ್ಲ ಕೂಡ ನೋಡ್ತೀವಿ ಆ ಒಂದು ಕಾರಣಕ್ಕಾಗಿ ಅವರು ಪದೇ ಪದೇ ನಮ್ಮ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾರೆ ಪದೇ ಪದೇ ಕನ್ನಡಿಗರ ಬಗ್ಗೆ ಏನಾದರೂ ಮಾತಾಡಿದ್ರೆ ಎಲ್ಲೋ ತಮಿಳ್ನಾಡ್ದಲ್ಲೋ ಅವರ ಆ ಭಾಗಗಳಲ್ಲಿ ನಾವು ಒಂದು ದೊಡ್ಡ ಪ್ರಚಾರಕರಾಗ್ತೀವಿ ದೊಡ್ಡ ಸ್ಟಾರ್ಗಳಾಗ್ತೀವಿ ಅಂತ ಹೇಳಿ ತಿಳ್ಕೊಂಡಿದಾರ ಹಾಗಾಗಿ ಇನ್ನು ಮುಂದೆ ಇಷ್ಟು ದಿವಸ ಏನೋ ಆಗಿದ್ದಾಯ್ತು ಇನ್ನು ಮುಂದೆ ಇಂಥದಕ್ಕೆ ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ ಅದಕ್ಕೆ ಕಮಲ್ ಹಾಸನ್ ಅವರು ಆ ತಮಿಳುನಾಡು ಚಲನಚಿತ್ರ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಅದು ಮಾಡಿರುವಂತ ತಪ್ಪಿಗೆ ತಕ್ಷಣವೇ ಅದನ್ನ ಹಿಂಪಡಿಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ವಿ ಬಿಡೋಂಗಿಲ್ಲ ರಾಜ್ಯಾದ್ಯಂತ ಯಾವುದೇ ಕಾರಣಕ್ಕೂ ಅವರ ಚಲನಚಿತ್ರಗಳನ್ನು ನಾವು ಬಿಡುಗಡೆ ಮಾಡೋಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತೂ ಕೊಡುವುದಿಲ್ಲ